ನಮಗೆ ಇಂಥ ಅಧಿಕಾರಿ ಬೇಕಾಗಿಲ್ಲ. ನೀವು ಪಂಚಾಯತಿ ಆಫೀಸರ್, ನೀವು ಪರಿಚಯ ಮಾಡ್ಕೊಳ್ಳಿ ರೈತರ ಅನ್ನದಾತರ ಜೊತೆಲಿ.
ಒಬ್ಬ ಅನ್ನದಾತರು ನಾವು. ನಾವು ಕೊಟ್ರೆ ನೀವು ಮಾತಾಡ್ತಾರ ಏನು ಅಂತ ಕೇಳ್ತೀವಿ, ಏನ್ ಹೇಳ್ತೀವಿ, ಏನ್ ಅಂತ ಹೇಳ್ತೀವಿ ನಾವು?
ನಮ್ಮನ್ನ ನಡ್ಕೊಳ್ಳೋ ರೀತಿ ನಿಮ್ದು. ನಾವು ದನ ಮೇಯ್ಸೋರ್ಕಂಡ್ರಿ, ನಾವು ದನ ಅಧಿಕಾರಿಗಳಿಗೆ ತಿಳಿಸಿ, ನಮಗೆ ಇಂಥ ಅಧಿಕಾರಿ ಬೇಕಾಗಿಲ್ಲ. ಒಬ್ಬ ಅನ್ನದಾತ ಬಂದ್ರೆ ಲೇ ಅಂತ ಮಾತಾಡ್ತಾರೆ. ಒಬ್ಬ ಗೌರವಯುತವಾಗಿರುವಂತ ಒಬ್ಬ ಜಿಲ್ಲಾಧ್ಯಕ್ಷರು, ಒಬ್ಬ ಜಿಲ್ಲಾ ಅಧ್ಯಕ್ಷರು ಬಂದ್ರೆ ಲೇ ಅಂತ ಮಾತಾಡ್ತಾರೆ.
ಬೇಡ, ಬರ್ಲಿ ಅವ್ರೆ. ಮಾಡಿ ಸರ್, ಎಸಿ ಅವ್ರಿಗೆ
ಇವ್ರಿಗೆ ಮನವಿ ಕೊಟ್ಟು ಮಾಡ್ಬೇಕಂತೆ. ಗ್ರಾಮದ ನೈರ್ಮಲೀಕರಣ, ಸ್ವಚ್ಛತಾ ಕಾರ್ಯಕ್ರಮ, ಹಾಗೆ ಈ ಸ್ವತ್ತನ್ನ ಮಾಡ್ಕೊಡಿ ಅಂತಂದ್ರೆ ತಿಂಗಳಾಡ್ಗಟ್ಲೆ ವರ್ಷಗಟ್ಲೆ ಮಾಡಿ ಇವ್ರಿಗೆ ಮನಸ್ಸು ಬಂದಂತೆ ಮಾಡ್ತಾರೆ.
ನ್ಯಾಯ ಕೇಳಕ್ ಬರುತ್ತೆ, ಮನವಿ ಕೊಡ್ಬೇಕಂತೆ ಅವ್ರಿಗೆ.
ಅದನ್ನ ಕೇಳಕ್ಕೆ ಪ್ರಶ್ನೆ ಮಾಡಕ್ ಬಂದ್ರೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಅವ್ರನ್ನ ಲೇ ಅಂತ ಮಾತಾಡ್ಸುವಾಗ ಇಂಥ ಅಧಿಕಾರಿ ನಮಗೆ ಬೇಕಾ? ಇಂಥ ನಮಗೆ ಅಧಿಕಾರಿ ಬೇಕಾಗಿಲ್ಲ. ನಮಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ. ಇವ್ರನ್ನ ನಿಮ್ಮ ಇಲಾಖೆ ಹತ್ರ ತಗೊಳ್ಳಿ, ಸಾಕೊಳ್ಳಿ ಸ್ವಾಮಿ, ನಮಗ್ ಬೇಕಾಗಿಲ್ಲ, ಅಮಾನತ್ ಮಾಡಿ.
ಅಮಾನತ್ ಮಾಡಿ ಈ ವ್ಯಕ್ತಿ, ಅಮಾನತ್ ಮಾಡಿ.
ಒಬ್ಬ ಏನೇ ಹೋರಾಟಗಾರನ್ನ ಲೇ ಅಂತ ಮಾತಾಡ್ಸೋದು ಇಂಥ ಅಧಿಕಾರಿ ಬೇಕಾಗಿಲ್ಲ.
ಯಾಕೆಂತಂದ್ರೆ
ಏನೇ ಕೆಲಸ ಮಾಡ್ಬೇಕಂದ್ರೆ ಒಂದು PDO ಬಂದ್ ಮಾಡಂಗಿಲ್ಲ ಅವರು.
ನಾವು ನಮ್ಮ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಉಪವಿಭಾಗಾಧಿಕಾರಿಗಳು ಗೌರವ ಕೊಡುವಷ್ಟು ಕೂಡ ಈ ವ್ಯಕ್ತಿ ಡಿ ಗ್ರೇಡ್ ನೌಕರ, ಇವನೊಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ.
ಕೈ ಮುಗ್ದಿ ಸಾರಿ ಕೇಳ್ಕೊಂಡಿದ್ದೀನಿ ಪಾಯಪ್ಪನ್ಗೆ, ಬೇಡಪ್ಪ ಒಂದ್ ಕೈ ಮಾತು ಮಾತಾಡಪ್ಪ ಅಂತಂದ್ರೆ ಯಪ್ಪ ರೀ ಅನ್ನೋ ಮಾತು ಬರ್ಬೋದಾ ಇವ ಎಲ್ಲಿ ಗೌಡ್ರೆ?
ಈ ವ್ಯಕ್ತಿ ಹೇಳ್ತಾನೆ ಏನಕ್ಕೆ ಒಬ್ಬ ಅನ್ನದಾತನಿಗೆ ಇವನಿಗೆ ಎಷ್ಟು ಶಕ್ತಿ ಇದೆ ಅಂದಕ್ಕೆ ಏನಿದ್ರು ಅನ್ನ ಯಾರಿದು
ಏನು
ನೀವು ಕೇಳಿ.
ನಿಮ್ದ ಓರ ಕಟ್ಟಿದ್ದೀರಾ, ನೀವು ಸ್ವಂತ ಇಟ್ಕೊಂಡಿದ್ದೀರಾ, ಇದು ಯಾತಕ್ ಬೇಕಾಗಿರೋದು ಗೊತ್ತಾ?
ಯಾರ್ದು ಸರ್ಕಾರಿ ಕಚೇರಿ ಇವ್ರೆ.
ಇದು ಸಾರ್ವಜನಿಕ ಸ್ವತ್ತು ನಮ್ದು ನಮ್ದಿದು.
ಸಾರ್ವಜನಿಕರದ್ದು ಕಣೆ ಇದು, ನಿಮ್ದು ಒಬ್ರದಲ್ಲ ಇದು.
ನೀವು ಇಲ್ದಾರ ದಿಮಾಕಲ್ಲಿ ಮಾತಾಡ್ತಾ ಇದ್ರೆ ಒಬ್ಬ ಅನ್ನದಾತನ್ಗೆ ಏನ್ ಸಿ ಮಾತಾಡಿದ್ರೆ ಹಿಂಗೆ DC ಮಾತಾಡಿದ್ರ, ಜಿಲ್ಲಾಧಿಕಾರಿಗಳು ಕೂಡ ಗೌರವ ಕೊಟ್ಟವ್ರೆ, ಜಿಲ್ಲಾಧಿಕಾರಿ ಗೌರವ ಕೊಟ್ಟವ್ರೆ.
ನಾವು ಅನ್ನದಾತರೇ, ನಮ್ಮನೆಲ್ಲ 15 ಹಸು ಕರೀತವ. ನಾವು ಹೊಲ
ನೀವು ಬಾರಿ ವರ್ತನೆ
ನಾವ್ ಎಲ್ಲಾರು ಮಾಡೋ
ಗದ್ದೆನಲ್ಲಿ ಕೆಲಸ
ಮಾತಾಡ್ತಿರಲ್ಲ, ಅಲ್ಲ ವರ್ತನೆ ಮಾತಾಡ್ತಿರಲ್ಲ.
ಪವರ್ ಅದ ಇಡೀ
ಕೇಳ್ರಿ,
ನೀವು ಪರಿಚಯನೇ ಆಗಿಲ್ವಲ್ರಿ?
ರಾಜ್ಯದಲ್ಲಿ ಪವರ್ ನಮ್ ಶಕ್ತಿ ಅದ, ಪವರ್ ಇದೆ ನಮ್ಗೆ.
ನಿಮ್ ಪರಿಚಯನೇ ಆಗಿಲ್ವಲ್ಲ, ನೀವ್ ಯಾಕ್ರಿ ಮಾತಾಡ್ತೀರಿ?
ಯಾರು ಏನು ಕೇಳ ಇಲ್ಲ.
ನೀವು ಪರಿಚಯ ಮಾಡ್ಕೊಳ್ಳಿ ಫಸ್ಟ್.
ಎಲ್ಲಿ
ನೀವು ಪಂಚಾಯತಿ ಆಫೀಸರ್, ನೀವು ಪರಿಚಯ ಮಾಡ್ಕೊಳ್ಳಿ ರೈತರ ಅನ್ನದಾತರ ಜೊತೆಲಿ.
ಒಬ್ಬ
ಬಂದ ತಕ್ಷಣ ಏನಕ್ಕೆ ಬಂದ್
ಎಲ್ಲಿ ಏನ್ರಿ ರೀ ಅಂದ್ರೆ ಒಬ್ಬ ವ್ಯಕ್ತಿನ ರೀ ಅಂತ ಮಾತಾಡ್ಸ್ಬೇಕಾದ್ರೆ ಅಧಿಕಾರಿ ಏನ್ರಿ ಇದು?
ನಾವ್ ಹಂಗೆ ಮಾತಾಡೋದು. ನಾವು ಅನ್ನದಾತರು, ನಾವೇನ್
ನೋಡ್ರಿ, ಇಲ್ಲಿ ನೀವು ಬಂದು ಏಕಾಏಕಿ
ಎಸಿ ಫೋನ್ ಮಾಡಿ ಸ್ವಾಮಿ,
ಕೂಲಿಗಳಲ್ಲ ಕಣಪ್ಪ,
ನ್ಯಾಯ ಬೇಕು ಅಂತಂದ್ರೆ ನೀವು
ಎಸಿ ಫೋನ್ ಮಾಡಿ, ಎಸಿ ಫೋನ್ ಮಾಡಿ, ವಿಡಿಯೋ ಮಾಡಿ.
ನಾವೇನ್ ಕೂಲಿಗಳ್ರಿ, ನಾವು ಕೂಲಿಗಳ್ರಿ, ನಾವು ಅನ್ನದಾತರು ನಾವು.
ಕಷ್ಟ ಸುಖ ಕೇಳಿ ಸರ್ ನೀವು.
ನಾವು ಕೊಟ್ರೆ ನೀವು ಮಾತಾಡ್ತಾರ ಏನು ಅಂತ ಕೇಳ್ತೀವಿ, ಏನ್ ಹೇಳ್ತೀವಿ, ಏನ್ ಅಂತ ಹೇಳ್ತೀವಿ ನಾವು?
ನಮ್ಮನ್ನ ನಡ್ಸ್ಕೊಳ್ಳೋ ರೀತಿ ನಿಮ್ದು. ನಾವು ದನ ಮೇಯ್ಸೋರ್ಕಂಡ್ರಿ, ನಾವು ದನ ಮೇಯ್ಸೋರ್ಕಂಡ್ರಿ, ನಾವು ನೀವು ನಡ್ಕೊಳ್ಳೋ ರೀತಿ ನಡ್ಕೊಳ್ಳಿ ನೀವು ಫಸ್ಟ್.
ಏನ್ ತಿಳ್ಕೊಂಡ್ಬಿಟ್ಟಿದ್ರಿ?
ನೀವು
ಮನೆಯಲ್ಲಿ 15 ಹಸು
15, 25 ವಿದ್ಯುತ್ ಬಿಲ್ ಕೊಡ್ತದೆ.
ದನ ನೀವು ಬೇಕಾಗಿಲ್ಲ, ರೈತರ ಬಗ್ಗೆ ಮಾತಾಡಬೇಡಿ ನೀವು. ಆ ಅಧಿಕಾರ ಇಲ್ಲ ನಿಮ್ಗೆ, ಆ ಅಧಿಕಾರ ಇಲ್ಲ.
ನಿಮ್ ದಬ್ಬಾಳಿಕೆ, ನಿಮ್ ಭ್ರಷ್ಟಾಚಾರ ದಬ್ಬಾಳಿಕೆ,
ಫಸ್ಟ್ ರೈತರ ನಡ್ಕೊಳ್ಳೋ ರೀತಿ ಮಾಡಿ.
ನಿಮ್ ದಬ್ಬಾಳಿಕೆ.
ಇಲ್ಲಿ ಗಂಟ ನಡೆದಿ ಏನ್ ನಡ್ಕೊಂಡಿದ್ದೀರ ಅದನ್ನ ನಡೆಯಕ್ಕಿಲ್ಲ, ಇನ್ ಮುಂದೆ ನಡೆಯಕ್ ಬಿಡಕ್ಕಿಲ್ಲ.
ಒಂದ್ ಈ ಸ್ವತ್ತು ಮಾಡ್ಬೇಕಾದ್ರೆ ಲಂಚ, ಏನೇ ಮಾಡ್ಬೇಕಾದ್ರೆ ಲಂಚ. ಇವ್ರು ದಬ್ಬಾಳಿಕೆ ಹೇಳ್ತಾವ್ರೆ ಇಲ್ಲಿ
ಅಲ್ಲ
ಲಂಚ
ಏನ್ರಿ ಅಂತ ಒಬ್ಬ ಅನ್ನದಾತನಿಗೆ ಹೇಳಿ ಮಾತಾಡೋದು ಮೊದಲು ಕರೀಲಿ.
ಸರ್, ಇವರೆಲ್ಲ ಇದ್ರೇನೆ ಸರ್ ನೀವು ಇಲ್ಲಿ ವಿಡಿಯೋ ಆಗಿರೋದು.
ಲಂಚ
ನೀವೊಬ್ಬ
ಅಲ್ಲ, ನೀವು ಇವರೆಲ್ಲ ಇದ್ರೇನೆ ಪಿಡಿಒ ನೀವು.
ಕೇಳೋದು ಯಾಕೆ ನೋಡಿ, ಲಂಚ ಕೇಳಿದ್ರೆ ಕಂಪ್ಲೇಂಟ್ ಅಧಿಕಾರಿಗಳಿದಾರೆ, ಕಂಪ್ಲೇಂಟ್ ಮಾಡಿ.
ಕರ್ನಾಟಕ ನಮ್ ಸರ್ಕಾರಿ ಸರ್ವೆಂಟ್ ನೀವು ಆ ರೀತಿ
ಏನ್ ಕಂಪ್ಲೇಂಟ್
ಸುಮ್ನೆ ನೀವು ಇಲ್ದದ ಆರೋಪ ಎಲ್ಲ ಮಾಡಕ್ ಹೋಗ್ಬೇಡಿ.
ಮಾತಾಡಿಕೋಬೇಡಿ. ಒಬ್ಬ ಅನ್ನದಾತನಿಗೆ ಈ ತತ್ವ ಬೇಡ, ಇದು
ನೀವು
ಕೆಲಸ ಮಾಡಿ ಸ್ವಾಮಿ.
ಬೇಡ. ಈ ರೀತಿ ಮಾಡಿ ಉಗ್ರ ಬೃಹತ್ ಹೋರಾಟ ಮಾಡ್ತೀವಿ.
ಕೆಲ್ಸದವರು ಇರೋವರೆಗೆ ಇವ್ರು ಊರವರು ನಿಮ್ ಗ್ರಾಮಸ್ಥರು ಬಂದಿರೋದಕ್ಕೆ ನಾವು
ನಮ್ಗೇನ್ ಮಾಡಿ ಕಲಿತೀವಿ ಅಂತಲ್ಲ,
ಕೆಲಸ ಆಗ್ಬೇಕು ಅಂದ್ರೆ ಅರ್ಜಿ
ಬಂದಿರೋದು.
ನಾವು ಲೀಗಲ್ ಆಗೇ ಮಾಡ್ತೀವಿ.
ಕೊಡು ಬನ್ನಿ. ಕೇಳ್ರಿ
ಲೀಗಲ್ ಆಗಿ ಈ ಸ್ವತ್ತು ಮಾಡ್ಬೇಕು.
ಈಗ
ಎಷ್ಟು ಸಲ ತಟ್ಟಿದೆ ನಾನಿಲ್ಲಿ ಒಂದ್
ನಾವು
ಒಂದ್ ನಿಮಿಷ, ಈಗ ನಿಮಗೆ ಯಾವ ಅಧಿಕಾರಿಯಿಂದ ನಿಮಗೆ ಪರ್ಮಿಷನ್ ಬೇಕು?
ಈ ಸ್ವತ್ತಿಗೆ
ಅದನ್ನ ಹೇಳಿ ಫಸ್ಟ್.
ಪರ್ಮಿಷನ್ ಏನ್ ಬೇಕಾಗಿಲ್ಲ
ಬೇಕಿಲ್ಲ ಅಲ್ವಾ?
ಅಲ್ಲ ಕೇಳಿದ್ರಲ್ಲ,
ನೋಡ್ರಿ, ಮನವಿ ಕೊಟ್ಟಿದ್ರಿ.
ನಿಮಗೆ ಮನವಿ ಕೊಟ್ಟಿದೀವಿ. ಅದ್ರಲ್ಲೂ ಒಂದ್ ಸರಿ ಅಲ್ಲ, ಎರಡ್ ಸರಿ ಅಲ್ಲ, ನಾವು ಇಲ್ಲಿ ಬಂದು ನಾವು
ಭೇಟಿ ಕೊಟ್ಟು ಹೇಳಿದ್ದೀವಿ.
ಬಂದೇ ಇಲ್ಲ ಅಂತ ಅಂದಿರಲ್ಲ.
ಆತಾರಲ್ಲ, ನಮಗೆ ಈಗ ನಾವು ಅರ್ಜಿ ಮುಖೇನ ನಿಮ್ಮನ್ನೇನು ಕಾಂಟ್ಯಾಕ್ಟ್ ಮಾಡಿಲ್ಲ.
ಯಾಕಂದ್ರೆ ನೀವೇ ಮಾಡಿದ್ದೀರ ಕೊಡಿ. ಮೌಖಿಕವಾಗಿ.
ಫಲಾನುಭವಿಗಳಿಗೆ ಲಾಸ್ ಆಗಿದೆ, ಅದು ಬಂದು ಕೇಳಿದ್ದಾರೆ, ಅದರ ವರ್ತನೆಗಳು ನೀವು ಸರಿಯಾಗಿಲ್ಲ ಅಂತ ಹೇಳಿದ್ದಾರೆ.
ಬನ್ನಿ, ರೈತರು ಉದ್ಧಾರ ಮಾಡ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಅಷ್ಟೇ.
ಇವತ್ತು ಮನವಿ ಕೊಟ್ಟು ಮಾತಾಡ್ತಾ ಇದೀವಿ.
ಸರಿಯಾಗಿದೆ. ಕಳೆದ 3 ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ.
ಮನವಿ ನಾವು ಲಿಖಿತವಾಗಿ ಮನವಿ ಕೊಟ್ಟು ಮಾತಾಡ್ತಾ ಇದೀವಿ.
ಯಾವ ಅರ್ಜಿಗಳನ್ನು ಪೆಂಡಿಂಗ್ ಇಟ್ಕೊಂಡಿಲ್ಲ, ಎಲ್ಲಾನು ಕ್ಲಿಯರ್ ಮಾಡಿದೀವಿ.
ರೀ ಅನ್ನೋದು ಬಿಟ್ಬಿಟ್ಟು ರೈತರ ಅಂತ ಅನ್ನೋದು ಮಾತಾಡಿ ನೀವು.
ಬಿಳಿಕೆರೆ ಗ್ರಾಮ
ನೀವು ವರ್ತನೆಗಳ
ಸರ್,
ಪಂಚಾಯತಿಗೆ ಒಳ್ಳೆ ಹೆಸರಿದೆ,
ನೀವು
ಇದೆ ಸರ್.
ಒಳ್ಳೆ ಹೆಸರನ್ನ ಕೆಡ್ಸಕ್ ಹೋಗ್ಬೇಡಿ ಅಷ್ಟೇ.
AC ಇದು ರೀ ಅನ್ನೋದು ಬಿಟ್ಬಿಟ್ಟು ರೈತ ಅಂತ ಮಾತಾಡಿ
AC DC.
ಇಲ್ಲಿ ಇವರೆಲ್ಲ ಬಿಳಿಕೆರೆ ಗ್ರಾಮಸ್ಥರಲ್ವಾ ಇವರು?
ನೀವು.
ಯಾರು
ರೈತ ಅಂತ ಮಾತಾಡಿ, ರೀ ಅನ್ನೋದು ಬಿಟ್ಬಿಟ್ಟು.
ಇವ್ರದ್ದು ಸಮಸ್ಯೆ ಕೇಳಿ ಫಸ್ಟ್. ಅವ್ರದ್ದು ಅವರು
ಒಳಗ್ ಬಂದ್ ಕೇಳ್ಬೇಕಣ್ರಿ.
ಕಚೇರಿ ಒಳಗಡೆ ನಾವು ಬರಲ್ಲ, ಕಚೇರಿ ಒಳಗಡೆ ನಾವು ಬರಲ್ಲ.
ಹೌದು, ಬೀದಿ ಎಲ್ಲ ಇದು ಸರ್, ಬೀದಿ ಎಲ್ಲ ಇದು, ಬೀದಿ ಎಲ್ಲ ಇದು.
ನಾವು ಕಚೇರಿ ಒಳಗಡೆ ಬಂದ್ಬಿಟ್ಟು ನಿಮ್ಗೆ ಸಪರೇಟ್ ಆಗಿ ಕುತ್ಕೊಂಡು ಮಾತಾಡೋದು ನಾವು.
ಏನ್ರಪ್ಪ, ಏನಾಗ್ಬೇಕು ನಿಮ್ಗೆ?
ಬನ್ನಿ ನೀವು, ಅಲ ಅಲ ಏನ್ ಬನ್ನಿ ಅಂತ ನೀವೇ ಬರ್ಬೇಕು.
ಏಕಾಏಕಿ ಬಂದು ಹಂಗೆ ಮಾಡಂಗಿಲ್ಲ ಹಂಗೆ.
ಆಯ್ತು.
ಸರ್ಕಾರಿ ಕಚೇರಿಗಳಲ್ಲಿ ಪರ್ಮಿಷನ್ ತಗೊಂಡ್ ಮಾಡ್ಬೇಕು.
ನಾವು ಪರ್ಮಿಷನ್ ಕೊಟ್ಟೆ
ಎಲ್ಲಿ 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 ಕೊಟ್ಟಿದ್ದೀರಿ ಪರ್ಮಿಷನ್?
ಹೇಳಿದೀವಿ, ಫೋನ್ ಮಾಡಿದೀವಿ.
ಕೊಡಿ, ಲೆಟರ್ ಕೊಡಿ. ಫೋನ್ ಮಾಡಂಗಿಲ್ಲ ಇವ್ರೆ, ಪರ್ಮಿಷನ್ ತಗೊಂಡ್
ಏಕೆ?
ಮುಂದೆ
ಮಾಡ್ಬೇಕು.
ಯಾಕೆ ಕೇಳ್ತೀವಿ?
ಹೋದ, ಮುಂದೆ ಹೋದ.
ಬೇಕಾ ಕೇಳ್ರಿ ಇಲ್ಲಿ.
ಯಾರಿಗೆ ಪರ್ಮಿಷನ್? ಯಾರಿಂದ ಬೇಕು ನಿಮ್ಗೆ?
ನಿಮ್ಗೆ ನಮ್ ಗ್ರಾಮ
ಇರಿ ಇರಿ ಸರ್, ಒಂದ್ ನಿಮಿಷ ಇರಿ. ಯಾರಿಂದ ಬೇಕು ಪರ್ಮಿಷನ್ ನಿಮ್ಗೆ?
ಪಂಚಾಯತ್ ಅಲ್ಲಿ ನಿಮ್ಗೆ ಏನ್ ಕೆಲಸ ಆಗಿದೆ?
ಈಗ ನಿಮಗೆ ಮಾಹಿತಿ ಯಾರಿಂದ ಬೇಕು?
ಏನ್ ಬೇಕು ನಿಮ್ಗೆ? ನಿಮ್ಗೆ ಏನ್ ಬೇಕು?
ಯಾರಿಂದ ಬೇಕು? ನಾವು ಇಲ್ಲಿ ಬಂದಿದ್ದೀವಿ, ಬಿಳಿಕೆರೆಗೆ ಬಂದಿದ್ದೀವಿ, ರೈತ ಸಂಘಟನೆ ಮಾಹಿತಿ ಯಾರಿಂದ ಬೇಕು ನಿಮ್ಗೆ?
ನಾನ್ ಕೇಳ್ತಾ ಇರೋದು ಏನಕ್ ಮಾಡ್ತಾ ಇದೀರಿ ಅಂತ
ನಾವ್ ಏನಕ್ಕೆ ಹೇಳ್ತೀವಿ, ನೀವು ಬಂದು ನಿಂತ್ಕೋಬೇಕು,
ಅದನ್ನ ಆಮೇಲೆ ಹೇಳ್ತೀವಿ ನಾವು, ಹೇಳ್ತೀವಿ.
ಒಂದ್ 5 ನಿಮಿಷ ಹೇಳ್ತೀವಿ
ಒಂದ್ ನಿಮಿಷ.
ಕೇಳ್ತೀವಿ ನಾವು.
ಸರ್ ನಾವು. 5 ನಿಮಿಷ
ನಮ್ ಕೊಂಡು ಕೊರತೆ.
ಪಿಡಿಒ ಅವ್ರಿಗೆ ಫೋನ್ ಮಾಡಿದೀವಿ ಇಲ್ವೋ ಅಂತ
ನೀವು ನಿಮ್ಮ
ಕೇಳ್ರಿ ಇಲ್ಲಿ
ನಾವು ಗಲಾಟೆ ಮಾಡಕ್ ಬಂದಿಲ್ಲ ನಾವು.
ವರ್ತನೆಗಳನ್ನ ಕಡಿಮೆ ಮಾಡ್ಕೊಳ್ಳಿ, ವರ್ತನೆಗಳ ಕಡಿಮೆ ಮಾಡ್ಕೊಳ್ಳಿ.
ಕಡಿಮೆ ಮಾಡ್ಕೊಳ್ಳಿ ನೀವು.
ಏ ಏ ನಿಲ್ಸಿ ಅಂತಂದ್ರೆ ನಾವು ದನಗಳ ಕಣ್ರಿ, ದನಗಳಲ್ಲ.
ಇದೆ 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 ಇದೆ.
ನೋಡ್ರಿ.
ನೀವು ಒಬ್ಬ ಪಂಚಾಯತಿ ಆಫೀಸರ್ ಅಂತಂದ್ರೆ ಆ ತರ ಹೇಳಿ.
ಏಕಾಏಕಿ ಬಂದು ಧಿಕ್ಕಾರ
ನಿಮಗೆ
ಏ ಏ ನಿಲ್ಸಿ ಅಂತಂದ್ರೆ ಏನ್ ಅರ್ಥ ಅದು?
ಕೂಗ್ತಾರ, ಧಿಕ್ಕಾರ ಯಾಕೆ ಕೂಗ್ತೀರ ನೀವು?
ಯಾಕೆ ಯಾಕೆ ಯಾರು ದಿಕ್ಕಾಕಕ್ಕೆ ಹೋಗಿರೋದು? ಬೇಕೇ ಬೇಕು, ನ್ಯಾಯ ಕೇಳ್ತಾ ಇರೋದು ನಾವು.
ನ್ಯಾಯ ಕೇಳ್ತಾ ಇದ್ದಾರೆ ನಾವು.
ಧಿಕ್ಕಾರಕ್ಕೆ ಹೋಗಿಲ್ರಿ, ಧಿಕ್ಕಾರಕ್ಕೆ ಹೋಗಿಲ್ಲ, ನಾವು ನ್ಯಾಯ ಕೇಳ್ತಾ ಇದೀವಿ.
ನ್ಯಾಯ ಕೇಳ್ತಾ ಇರೋದು.
ಸರಿ, ಏನ್
ಧಿಕ್ಕಾರಕ್ಕೆ ಹೋಗಿದಾವ ನಿಮ್ಮ ಮೇಲೆ?
ಬನ್ನಿ ಸರ್ ಮಾತಾಡೋಣ,
ಈಗ
ನಿಮ್ಮ ಮೇಲೆ ಧಿಕ್ಕಾರಕ್ಕೆ ಹೋಗಿದಾವ?
ಬನ್ನಿ ಸರ್ ಮಾತಾಡೋಣ,
ಸಾರ್ ಅಂತ ಯಾಕೆ ನೀವು?
ಹೇಳಿ ಆಯ್ತು. ಅದೇನ್
ಬನ್ನಿ ಸರ್ ಮಾತಾಡೋಣ, ಬನ್ನಿ ಸರ್ ಮಾತಾಡೋಣ, ಬನ್ನಿ ಮುಂದೆ ಬನ್ನಿ ಸರ್.
ಅಂತ ಆದ್ಮೇಲೆ ಅವ್ರಿಗೆ ಒಳ್ಳೆ ಕಥೆ ಆಯ್ತಲ್ಲ.
ಸ್ವಲ್ಪ ಗೌರ್ಮೆಂಟ್ ಅಧಿಕಾರಿ ನೀವು, ಒಂದು ಅನುಭವ
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಪರ್ಮಿಷನ್ ಬೇಕು ಸರ್ ನಿಮ್ಗೆ?
ಬೇಕೇ ಬೇಕು.
ನಿಮ್ಗೆ ಯಾರಿಂದ ಬೇಕು?
ಬನ್ನಿ ಸರ್ ಮುಂದೆ.
ಎಸಿಂದ ಬೇಕಾ ಇಲ್ಲ ಡಿಸಿ ಇಂದ ಬೇಕಾ?
ಡಿಸಿಂದ ಬೇಕಾ?
ಯಾರಿಂದ ಬೇಕಾ ಹೇಳಿ.
ಎಸಿ ಮಾಡ್ಬಿಡ್ಲಾ? ಎಸಿ ಮಾಡ್ಲಾ?
ಯಾರಿಂದ ಬೇಕು ಹೇಳಿ,
ಎಸಿ ಮಾಡ್ಲಾ
ಏ, ನಮ್ಮಲ್ಲಿ ಬಂದು ಅಪ್ರೋಚ್ ಮಾಡಿಲ್ಲ ನೀವು.
ಕೊಡ್ತೀವಿ ನಾವು.
ಏನ್ ಕೆಲಸ
ಸರ್? ಅಪ್ರೋಚ್ ಫೋನ್ ಮಾಡಿದ್ದೀನಿ ನಾನು.
ಈಗ ಫೋನ್ ಮಾಡಿದೀವಿ ನಿಮ್ಗೆ.
ಏನ್ ಮಾಡಿದ್ರಿ?
ಫೋನ್ ಮಾಡಿದ್ದೀನಿ ನಿಮ್ಗೆ. ನೀವು ಬಂದಿದ್ದೀನಿ ನಾನು ನಿಮ್ಗೆ
ಏನಂತ ಮಾಡಿದ್ರಿ ಫೋನು?
ಏನಂತ ನೀವು
ಫೋನ್ ಮಾಡಿರ್ಲಿಲ್ವಲ್ಲ?
ಮಾಡಿದ್ದೀನಿ ನಾನು ನಿಮ್ಗೆ ಮಾಡಿದ್ದೀನಿ.
ಇರಿ, ನಾವು ಬರ್ತಾ ಇದೀವಿ ಅಂತ.
ಒಂದ್ ನಿಮಿಷ, ನಾನೇ ಮಾಡಿದ್ದು ಸ್ವಾಮಿ.
ಏನಂತ ಮಾಡಿದ್ರಿ?
ನಿಮ್ಮ ಅಪ್ಪ ಪಂಚಾಯತಿ ಆಫೀಸ್ ಹತ್ರ ಬರ್ತಾ ಇದೀವಿ ಇವತ್ತು, ಇರಿ ಅಂತ ನಾನೇ ಫೋನ್ ಮಾಡಿದ್ದೆ ನಿಮ್ಗೆ.
ಹೌದು, ಏನ್ ಕೆಲಸ ಆಗ್ಬೇಕು ಅಂತ ಹೇಳಿ.
ಮತ್ತೆ ಇಲ್ಲ ಅಂದ್ರೆ ಏನ್ ಕೆಲಸ ಆಗ್ಬೇಕು ಅಂತ ನಿಮ್ಮನ್ನ ಕಾಣ್ಬೇಕು ಅಂತ ಹೇಳಿದ್ವಿ,
ಹೇಳ್ತೀವಿ ಬಿಡಿ ಸರ್, ಅದಕ್ಕೆ ಕೆಲಸ
ಹೇಳಕ್ಕೆ ತಾನೇ ಬಂದಿರೋದು.
ಅದಕ್ಕೆ ಬಂದಿರೋದು.
ಹೇಳಕ್ ಬಂದಿಲ್ಲ
ಎಲ್ಲಿ ಯಾಕೆ ಅದಕ್ಕೆ ಕೇಳ್ತಾ ಇರೋದು ನಿಮ್ಮನ್ನ ಇರಿ ಅಂತ ಹೇಳ್ತಾ ಇದ್ದು, ಇನ್ನೇನಲ್ಲ ಸರ್.
ಸರ್, ಕೇಳಕ್ ಬಂದಿದ್ದೀವಿ ಇರಿ ಸರ್ ನೀವು.
ನಿಮ್ ಜೊತೆ ಸರ್ ಒಂದ್ ನಿಮಿಷ ಸೌಜನ್ಯವಾಗಿ ಮಾತಾಡಿ, ನಾವು ಸೌಜನ್ಯವಾಗಿ ಮಾತಾಡ್ತೀವಿ.
ಏ ಕೇಳ್ರಿ ಇಲ್ಲಿ. ಸರಿ, ನ್ಯಾಯ ಬೇಕು ಅಂತ ನ್ಯಾಯ ಬೇಕು ಅಂತ ಯಾಕೆ ಕೂಗ್ತೀರಿ?
ಒಂದ್ ನ್ಯಾಯ ಬೇಕು.
ಯಾಕೆ ಇಲ್ಲಿ ಅನ್ಯಾಯ ಆಗೈತೆ ಜನಗಳಿಗೆ, ಜನಗಳಿಗೆ ಅನ್ಯಾಯ ಆಗೈತೆ ಇಲ್ಲಿ.
ಅನ್ಯಾಯ ಅದನ್ನ ಹೇಳ್ಬೇಕು.
ಇಲ್ಲಿ ಜನಗಳಿಗೆ ಅನ್ಯಾಯ ಆಗೈತೆ, ಅದಕ್ಕೆ ಅಲ್ಲ, ಜನಗಳಿಗೆ ಅನ್ಯಾಯ ಆಗೈತೆ ಅದು.
ಕೇಳಿಲ್ಲ
ಅದು ಹೇಳ್ರಮ್ಮ ಇಲ್ಲಿ ಒಂದ್ ನಿಮಿಷ ಇರ್ರಿ.
ದಬ್ಬಾಳಿಕೆ ಮಾಡ್ತಾ ಇದ್ದೀರಿ ನೀವು, ದಬ್ಬಾಳಿಕೆ ಮಾಡ್ತಾ ಇದ್ದೀರಿ ನೀವು.
ಇಲ್ಲಿ ಜನಗಳಿಗೆ ಅನ್ಯಾಯ ಆಗೈತೆ,
ಪಂಚಾಯತಿ ಆಫೀಸರ್ ನೀವು ಹೆಂಗಿರ್ಬೇಕು, ವರ್ತನೆ
ಏನ್ ಮಾಡ್ತಾ ಇದ್ದೀರಿ ನೀವು?
4 ವರ್ಷ ಆಗಿದೆ ನಾವು ಹಾಕಿ.
ನೀವು.
ಬಾತ್ರೂಮ್ ಬಿಲ್ಲು ವರ್ಕ್ ಆರ್ಡರ್ ತೆಗೆದಿದ್ದೀವಿ.
ಯಾಕೆ ಸರ್ ವರ್ಕ್ ಆಗಲ್ಲ ಸರ್?
ಜನರಲ್ ಅವ್ರಿಗೆ ಬಂದಿದ್ದ
ಈಗ
ಒಬ್ಬರ ಕೇಳಿ
ದುಡ್ಡು
ಒಬ್ಬೊಬ್ಬರಾಗಿ ಕೇಳ್ತಾರೆ, ಅದಕ್ಕೆ ಪ್ರಶ್ನೆ
ಈಗ
4 ವರ್ಷ
ಉತ್ತರ ಕೊಡಿ ನೀವು.
ಉತ್ತರ ಕೊಡ್ಲಿ.
ಜನರಲ್ನವ್ರಿಗೆ SC ST
ಏನಕ್ಕೆ 4 ವರ್ಷದಿಂದ ಬಂದಿಲ್ಲ.
4 ವರ್ಷ ಅಲ್ಲ ಅಮ್ಮ.
ಈ ಕಡೆ, ಈ ಕಡೆ ಬನ್ನಿ.
ವರ್ಕ್ ಆರ್ಡರ್
ಬನ್ನಿ ನೀವು.
ಏನ್ ನಾವೇನ್ ನ್ಯಾಯ ಇದು?
ಏ, ಕೇಳ್ರಿ ಇಲ್ಲಿ, ನಿಮ್ಗೆ ಏನಾಗಿದೆ ಅದನ್ನ ಮೊದಲು ಅರ್ಜಿ ಕೊಟ್ಟು ಕೇಳ್ಬೇಕು. ಮಾಡದಾದ್ಮೇಲೆ ಇವೆಲ್ಲ ಮಾಡ್ಬೇಕು.
ಯಾವ್ದು?
ಏಕಾಏಕಿ ಬಂದು ಹಿಂಗೆ ನ್ಯಾಯ ಬೇಕು ಅಂತ ಕೇಳ್ತಕ್ಕಂಥದ್ದು.
ಇಲ್ಲಿ 3-3 ತಿಂಗಳು ಈಗ ನಿಮ್ಗೆ ಒಂದ್ಸಲ ಫಸ್ಟ್, ನಾವು ಒಂದ್ಸಲ ಫಸ್ಟ್ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಭೇಟಿ ಮಾಡ್ಬಿಟ್ಟು ಹೋಗಿದ್ವೋ ಇಲ್ವೋ ನಿಮ್ಗೆ?
ಯಾರನ್ನ?
ನಿಮ್ಮನ್ನ.
ಏನ್ ಭೇಟಿ ಮಾಡಿದ್ರಿ ನೀವು?
ಇದೇ.
ಈ ವಿಚಾರಕ್ಕೆ ಬಂದು ಭೇಟಿ ಮಾಡಿಲ್ಲ ನೀವು.
ಇಲ್ಲೇ ಏನಾಗಿದೆ ಗೊತ್ತಾ?
ಇಲಾಖೆಯಲ್ಲಿ ಬಂದು ಈ ಸ್ವತ್ತು ಮತ್ತೆ ಗ್ರಾಮದ ನರ್ಮಲೀಕರಣಕ್ಕೆ ಅರ್ಜಿ ಮುಖೇನ ಕೊಡಕ್ ಹೋದ್ರು ದರ್ಪ ತೋರಿಸ್ತಾರೆ ಈ ಪಿಡಿಒ. ಈ ಪಿಡಿಒ ನಮ್ಮನ್ನ ಲೇ ಅಂತ ಮಾತಾಡ್ತಾರೆ, ಒಬ್ಬ ಅನ್ನದಾತರನ್ನ ಲೇ ಅಂತ ಮಾತಾಡ್ತಾರೆ. ಇವ್ರಿಗೆ ಒಬ್ಬ ಅನ್ನದಾತನ ಗೋಳಾಟ ಹೆಂಗ್ ಗೊತ್ತಿದೆ ಇವ್ರಿಗೆ? ಒಬ್ಬ ಗೌರ್ಮೆಂಟ್ ಸರ್ವೆಂಟ್ ಯಾವ ರೀತಿ ನಡ್ಸ್ಕೋಬೇಕು ಅಂತ ಗೊತ್ತಿಲ್ಲ. ದಯವಿಟ್ಟು ಮಾಧ್ಯಮ ಮಿತ್ರರಿಗೆ ಹೇಳ್ತಾ ಇದ್ದೀನಿ, ಇಂಥ ಅಧಿಕಾರಿ, ಇಂಥ ದುರ್ವರ್ತನೆ ಅಧಿಕಾರಿ ನಮ್ಗೆ ಬೇಕಿಲ್ಲ. ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಇವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಒಬ್ಬ ರೈತರಿಗೆ
ಬೋಲೋ ಭಾರತ್ ಮಾತಾ ಕಿ! ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗೆ ಅನಾಮತ್ ಮಾಡ್ಬೇಕು ಈ ಅಧಿಕಾರಿನ ಫಸ್ಟ್. ಇಷ್ಟೇ ನಮ್ಮ ಮುಖ್ಯ ವಿಚಾರ.
24 ಗಂಟೆ ಒಳಗೆ ಡಿಸ್ಮಿಸ್ ಮಾಡ್ಬೇಕು.
ಫೋಟೋ ತಕೊಳ್ಳಿ ಇದೊಂದು ಫೋಟೋ.
ಗಲಾಟೆ ಏನೇ ಬಂದ್ರು ಏನೇ ಸೌಕರ್ಯ ಕೊಡಲ್ಲ.
ಯಾವುದೇ ಬಂದ್ರೆ ಇವತ್ತು
ಬರೀ ಲಂಚ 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 ಲಂಚ.
ಮಾತಾಡ್ತಾರೆ ಒಬ್ಬ ಅಧಿಕಾರಿನ, ಒಬ್ಬ ಅಧಿಕಾರಿ.
ನಮ್ಮ ರೈತರಿಗೆ ಇವತ್ತು ಕೇಳಕ ಬಂದ್ರೆ ಇವತ್ತು ಏಕವಚನದಲ್ಲಿ ಉಡಾಪೆಯಿಂದ ಮಾತಾಡೋಂತ ಅಧಿಕಾರಿಗಳಿಗೂ ಇವತ್ತು ನಮ್ಗೆ ಅವಶ್ಯಕತೆ ಐತೆ?
ಮಾತಾಡ್ತಾ ಇದಾರೆ.
ಇವತ್ತು ಏನಾದ ಇವತ್ತು ಸಮಸ್ಯೆ ಇರೋದಕ್ಕೆ ತಾನೇ ಇವ್ರ ಹತ್ರ ಬಂದಿರೋದು. ಸಮಸ್ಯೆ ಇವ್ರು ಆಲಿಸಕ್ಕಾಗ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗ್ಲಿ.
ಒಬ್ಬ ಅನ್ನದಾತನ ಲೇ ಅಂತ ಮಾತಾಡ್ತಾರೆ.
ಅನ್ನದಾತನಿಗೆ ಇವತ್ತು ಬಂದ್ರೆ ಲೇ ಅನ್ಬಿಟ್ಟು, ಲೇ ಅನ್ಬಿಟ್ಟು ನಮ್ಮನ್ನ.